ದೇವರ ಒಲುಮೆಗೆ ಇವಿಷ್ಟೇ ಸಾಕು. ಪ್ರತಿಯೊಬ್ಬರ ಆಂತರ್ಯದಲ್ಲಿರುವ ಪ್ರಾಣಶಕ್ತಿಯೇ ದೇಹಕ್ಕೆ ವರ್ಚಸ್ಸಿನ ರುಮಾಲಾದ ದೇವರು. ಆ ದೇವರು ಎಲ್ಲರೊಳಗಿದ್ದರೂ ಎಲ್ಲರೂ ಮಾತ್ರ ಆ ದೇವರೊಳಗಿಲ್ಲ ಎಂಬುದೇ ಆಧುನಿಕ ಅಟ್ಟಹಾಸವಾಗಿದೆ. ಆ ದೇವರೊಲುಮೆ ಗಿಟ್ಟಿಸಿಕೊಳ್ಳುವುದಂತೂ ಹುಟ್ಟಿದ ಪ್ರತಿಯೊಬ್ಬ ಮಾನವನ ಆದ್ಯ ಕರ್ತವ್ಯವೇ ಆಗಿದೆ. ಅದು ಖಂಡಿತ ಅಸಾಧ್ಯವಂತೂ ಅಲ್ಲವೇ ಅಲ್ಲ. ತುಸು ಕಷ್ಟ ಸಾಧ್ಯ ಮಾತ್ರವೇ ಹೌದು. ಆದರೆ ಈಗಳಿಗಿನ ಕೆಲವೇ ಕೆಲವು ಅಗತ್ಯಗಳಷ್ಟೇ ದೇವರನ್ನು ಕಂಡು ನಲಿಯುವಂತೆ ಬೇಕೇ ಬೇಕು. ಆಶೆ. ನನ್ನೊಳಗಿನ ಪ್ರಾಣಶಕ್ತಿಯಾದ ದೇವರಂತೂ ಮುಖ್ಯತಃ ವ್ಯಕ್ತಿರೂಪದಲ್ಲಿ ಕಾಣಲೇಬೇಕೆಂಬ ತುರ್ತು ಆಶೆಯಂತೂ ಬಲವಾಗಿರಲೇಬೇಕು. ಆ ದೇವರು ಬಯಸುವ ಭಕ್ತಿ, ವಿಧೇಯತೆ, ಶ್ರದ್ಧೆ, ಶರಣಾಗತಿ, ವ್ಯಾಕುಲತೆ, ಏಕಾಗ್ರತೆ, ಏಕನಿಷ್ಠೆಗಳಂತೂ ಸದಾ ಎದ್ದು ಎದ್ದು ತೋರಬೇಕು. ಮಾಗಿದ ಆಶೆಯಿಂದ ದೇವರಂತೂ ದೃಢವಾಗಿ ನಂಬಿ ಮನಸಾರೆ ತುಂಬಿ ಯಥಾರ್ಥ ದಿಂಬಿನಂತೆ ಸಂಪೂರ್ಣವಾಗಿ ಮೃದುವಾಗಿ ವರ್ತಿಸಬೇಕು. ಆತುರ. ಸದಾ ಇಷ್ಟವಾದ ನಿಮ್ಮ ದೇವರನ್ನು ಕರೆದು ಹಾಡಿ ಕಾಡಿ ಬೇಡಿ ಎಷ್ಟು ಹೊತ್ತಿಗೆ ಸಂಪೂರ್ಣ ಶರಣಾಗಿ ಸೊನ್ನೆಯೇ ಆಗುವುದೇ ಎಂದು ಲವಲವಿಕೆಯೇ ಅಕ್ಷರವಾಗಿಯೇ ಹೊಮ್ಮುತ್ತಿರಬೇಕು. ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನೇ, ನೀನೊಬ್ಬನೇ ದೇವ ಎಂದೇ ಅಕ್ಷಯ ಉತ್ಸಾಹದಿಂದ ಸದಾ ದೇವರ ಸುಂದರ ಚಿತ್ರದ ಮುಂದೆ ಕಂಬನಿ ಹರಿಸಿ ಬೇಡಿ ಬಾಡಲೇಬೇಕು. ಆಪ್ತತೆ. ಅತ್ಯಂತ ನಿಕಟ ಸಂಬಂಧಿ ಎಂದೇ ದೇವರಲ್ಲಿ ಸದಾ ಕರಗಿಯೇ ಕೊರಗನ್ನೆಲ್ಲ ಸಮರ್ಪಿಸಿ ಕಂಬನಿ ಕೋಡಿ ಹರಿಸಿಯೇ ಬೇಡಿ ಬಾಡುತ್ತಿರಬೇಕು. ಛಲವಂತೂ ಸದಾ ಅಸೀಮವಾಗಿ ಅನನ್ಯವೇ ಆಗಿರಬೇಕು. ಆಲೋಚನೆ. ಕನಸು ಮನಸ್ಸಿನಲ್ಲೇ ಆ ದೇವರು ಬೇಕು, ದೇವರನ್ನಷ್ಟೇ ಕಾಣಬೇಕು, ಕೇಳಲೇಬೇಕು ಸರ್ವದಾ ಎಂಬೀ ಮಾಗಿದ ಆಶೆ ಮಾತ್ರವೇ ಬಿಂಬಿತವಾಗಬೇಕು. ಆದ್ಯಂತ ಮೊರೆ. ಸತತ ಮಾನಸಿಕ ಧ್ಯಾನದೊಂದಿಗೆ ದಿನಪೂರ್ತಿ ದೇವರ ನಾಮ ರೂಪ ಮಹಿಮಾವಲೋಕನದಷ್ಟೇ ತನ್ಮನಗಳು ತೊಯ್ದಿರಬೇಕು. ಆಧಾರ. ಪ್ರಾಣದಿಂದಾಗಿಯೇ ಜೀವನ, ಬಾಳ್ವೆ, ಬದುಕು ಎಂದರಿದು ಬಾಳಿನ ಸಂಪೂರ್ಣ ಯಶಸ್ಸಿಗೆ ದೇವರಷ್ಟೇ ಮೂಲ ಸಹಕಾರಿ ಎಂದೇ ಖಡಾಖಂಡಿತವಾಗಿ ನಂಬಿ ಛಲದಿಂದ ಹಂಬಲದಿಂದಲೇ ಸದೃಢವಾಗಿರಬೇಕು. ಆ ಜನ್ಮದಾಸ ಜೀವನಪೂರ್ತಿ ದಾರಿ ತೋರೋ ಸದಾ ಎಂದೇ ನಮ್ರ ಮೊರೆಯೊಂದಿಗೆ ಆ ದೇವರ ಸಮರ್ಥ ದಾಸನೇ ಆಗುವ ದೃಢ ಸಂಕಲ್ಪವನ್ನಷ್ಟೇ ತೊಟ್ಟು ನಿಷ್ಠೆಯಿಂದ ಪರಿಪಾಲಿಸಬೇಕು. ನೀನೇ ಗತಿ, ನೀನೇ ಮತಿ, ನೀನೇ ಪರಿಸ್ಥಿತಿ ಎಂದಿಷ್ಟೇ ಎನಿಸಿಕೊಂಡು ಜನ ದಿನಚರಿಯನ್ನೆಲ್ಲ ದಿವ್ಯತೆ, ನಮ್ಯತೆ, ಭವ್ಯತೆ ತುಂಬಿ ತುಳುಕಲೇಬೇಕು. ಆಶ್ರಯ. ಪ್ರಾಣಶಕ್ತಿಯಾದ ಭಗವಂತ ಮಾತ್ರವೇ ಏಕಮೇವ ನೆಲೆ ಎಂದೇ ಸುಸ್ಪಷ್ಟವಾಗಿ ತಿಳಿದು ದೇವರನ್ನು ನೆನೆಸುತ್ತಲೇ ಸಮರ್ಥ ಮಾತನ್ನೇ ಮಂತ್ರವಾಗಿಸಿ.
ಕೆಲಸವನ್ನೆಲ್ಲ ಪೂಜೆಯಾಗಿಸಿ, ಓಡಾಟವನ್ನೆಲ್ಲ ತೀರ್ಥಯಾತ್ರೆಯನ್ನಾಗಿಸಿ, ಮನೆಯನ್ನೇ ದೇಗುಲವನ್ನಾಗಿಸಿಕೊಳ್ಳಬೇಕು. ಆರೋಗ್ಯ, ದೈಹಿಕ, ಬೌದ್ಧಿಕ, ಮಾನಸಿಕ ಸರ್ವತೋಮುಖ ಆರೋಗ್ಯವಂತೂ ಚೆನ್ನಾಗಿಯೇ ಕಾಯ್ದುಕೊಂಡು ಪ್ರೇಮಭಕ್ತಿ ಮತ್ತು ಭಾವಭಕ್ತಿಗಳಂತೂ ಸರ್ವದಾ ಕಣ್ಣಿನ ಮೇಲೆ ಕಣ್ಣಿಟ್ಟು ಕಾಪಾಡಿಕೊಳ್ಳಬೇಕು. ದೇವರೊಂದಿಗೆ ಪ್ರೇಮ ಸಂಭಾಷಣೆಯ ಮೂಲಕ ಪ್ರೇಮ ಕಲಹವನ್ನು ಮಾಡುತ್ತಲೇ ಇರಬೇಕು. ಬಾಳೆಲ್ಲ ಬೆಳಕಾಗುವಂತೆ ಶಪಥ ಹೋರಾಡುತ್ತಲೇ ಇರಬೇಕು. ಆಕ್ರಂದನ. ಹಸುಗೂಸು ಹೆತ್ತಮ್ಮನಿಗಾಗಿ ಅತ್ತು ಕರೆದಂತೆ ನಿತ್ಯ ಸಾಧಕನು ಬಲಿತ ನಿಷ್ಠೆಯಿಂದಲೇ ದೇವ ದೇವರಿಗಾಗಿ ಹಗಲಿರುಳು ಅತ್ತು ಕರೆದು ಕಾಡಿ ಬೇಡಬೇಕು. ಕಂಬನಿ ಕೋಡಿ ಹರಿಸಿ ದಿವ್ಯರ ದೇವರ ದಿವ್ಯ ಸಾಕ್ಷಾತ್ಕಾರಕ್ಕಾಗಿ ಮಣಿದು ಮೊರೆದು ಧನ್ಯರಾಗಲೇಬೇಕು.